ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳವಡಿ ಮಲ್ಲಮ್ಮ ನಾಟಕ ಪ್ರದರ್ಶನ ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಸ್ವರ್ಣ ಮಹೋತ್ಸವ ಅಂಗವಾಗಿ ಸಂಸ್ಥೆಯ ಅರಮನೆ ಆವರಣದಲ್ಲಿ ಫೆಬ್ರವರಿ ಆರರಂದು ಸಂಜೆ ಎಂಟಕ್ಕೆ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳು ಹಾಗೂ ನೇತಾಜಿ ತರುಣ ಸಂಘ ಕಲಾವಿದರಿಂದ ಗದಿಗೆಯ ಹಿರೇಮಠ ರಚಿಸಿ ನಿರ್ದೇಶಿಸಿದ ಐತಿಹಾಸಿಕ ನಾಟಕ ಸಮರ ಸಿಂಹಿಣಿ ಬೆಳವಡಿ ಮಲ್ಲಮ್ಮ ನಾಟಕ ಪ್ರದರ್ಶನ ನಡೆಯಿತು. ನಾಟಕ ನೋಡುಗರಿಗೆ ಮಲ್ಲಮ್ಮಳ ಶೌರ್ಯ ಪರಾಕ್ರಮ ಮೈ ರೋಮಾಂಚನಗೊಳಿಸಿತು. ನಾಡಿನ ವೀರ ಮಹಿಳೆ ಬೆಳವಡಿ ಮಲ್ಲಮ್ಮನ ಜೀವನ ಚರಿತ್ರೆಯನ್ನ ತಿಳಿದು ಮೂಕ ವಿಸ್ಮಿತರಾದರು.
ಹರ ಹರ ಮಹಾದೇವ್, ಜೈ ಭವಾನಿ. ಹರ ಹರ ಮಹಾದೇವ್, ಜೈ ಭವಾನಿ. ಹರ ಹರ ಮಹಾದೇವ್,
ಹರ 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 ಹರ
ಜೈ ಭವಾನಿ.
ಹರ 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 ಮಹಾದೇವ್.
ಕನ್ಯಾರಿಗಿದೆ. ಬಿಜಾಪುರದ ಸುಲ್ತಾನರಿಗೂ ಸವಣೂರಿನ ನವಾಬರಿಗೂ ಚಳ್ಳೆ ಹಣ್ಣು ತಿನ್ನಿಸುತ್ತಿರುವ ತಾವುಗಳು ಕೂಡ ಹಿಂದೂ ಧರ್ಮ ರಕ್ಷಕರಾಗಿದ್ದೀರಿ. ಅಂದಾಗ ಛತ್ರಪತಿಗಳ ಆಗಮನ ಸನ್ಮಾನ ನಡೆಯಲೇಬೇಕಾದ.
ಆಜ್ಞೆಯಾಗಲಿ. ತಮ್ಮ ಮಾತಿನಂತೆ ಶಿವಾಜಿ ಮಹಾರಾಜರನ್ನು ಕಂಡು ಈ ಸಂತಸದ ಸಂಗತಿಯನ್ನು ತಿಳಿಸಿ ಅವರ ಸೈನ್ಯಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡಿ ಬರುತ್ತೇನೆ.
ಪ್ರಭು, ಇವರೆಲ್ಲರ ಪ್ರೋತ್ಸಾಹ ಉತ್ಸಾಹಗಳು ನಮ್ಮನ್ನು ಆನಂದದ ಅತಿರೇಕಕ್ಕೆ ಒಯ್ಯುತ್ತಲಿವೆ. ನಡೆ, ಮೊದಲು ಆ ಪುಣ್ಯ ಪುರುಷನಿಗೆ ತಕ್ಕ ಸ್ವಾಗತ ಮಾಡಿಕೊಂಡು ನಂತರ ನಮ್ಮ ಮುತ್ತುಕುಮಾರ ನಾಗಭೂಷಣನ ದರ್ಶನ ಮಾಡಿಕೊಳ್ಳೋಣ.